ಒಂದು ಕಡೆ ಡ್ರೋನ್ ಪ್ರತಾಪ್ ಅವರ ವೋಟಿಂಗನ್ನು ಕಂಡು ಸುದೀಪ್ ಅವರು ಕೂಡ ದಂಗಾಗಿ ಹೋದರು ಅಂತಲೇ ಹೇಳ್ಬೋದು. ಹೌದು, ಸೊ ಹಾಗಾದರೆ ಡ್ರೋನ್ ಪ್ರತಾಪ್ಗೆ ಬಂದ ವೋಟಿಂಗ್ ಲಿಸ್ಟ್ ಏನು ಅಂತ ನೋಡ್ತಾ ಬಂದರೆ, ಡ್ರೋನ್ ಪ್ರತಾಪ್ಗೆ ಬರೋಬ್ಬರಿ ಐವತ್ತೆರಡು ಪರ್ಸೆಂಟ್ಗಳ ವೋಟಷ್ಟು ಬಂದಿದೆ. ಇನ್ನು ಪ್ರತಾಪ್ಗೆ ಬಂದರೆ ಇಷ್ಟೊಂದು ವೋಟನ್ನು ಕೂಡ ಈ ಬಾರಿ ಮೊದಲಿಗೆ ನಿನ್ನೆ ವೀಕ್ ನಡೆದಂಥ ಮೊದಲನೇ ದಿನನೇ ಕಾರ್ತಿಕ್ ಅವ್ರಿಗೂ ಕೂಡ ಸೇವ್ ಮಾಡಿದ್ದಾರೆ. ಕಾರ್ತಿಕ್ಗೆ ಎರಡನೇ ಸ್ಥಾನ ಇಲ್ಲಿ ಇದೆ ಅಂತಲೇ ಹೇಳ್ಬೋದು. ನಲವತ್ತೈದು ಪರ್ಸೆಂಟ್ ಓಟನ್ನು ಪಡೆದುಕೊಂಡಿರುವಂಥ ಕಾರ್ತಿಕ್ ನಿನ್ನೆ ಮೊದಲಿಗೆ ಸೇವ್ ಆಗಿದ್ದಾನೆ. ಇನ್ನೆಲ್ಲರೂ ಕೂಡ ನಾಲ್ಕು ಜನರು ಮುಂದಿನ ಎಪಿಸೋಡ್ಗೆ ಬಂದಿದ್ದರು. ಈಗ ಸರಿ ಈ ಎಪಿಸೋಡ್ನಲ್ಲಿ ಎರಡನೇದಾಗಿ ಪ್ರತಾಪನ ಸೇವ್ ಮಾಡ್ತಾರೆ. ಸದ್ಯ ಪ್ರತಾಪ್ನ ಎರಡನೇದಾಗಿ ಸೇವ್ ಮಾಡಿದ್ರು ಕೂಡ ಆತ ಟಾಪ್ ಒನ್ನಲ್ಲಿ ವೋಟಿಂಗನ್ನು ತೆಗೆದುಕೊಂಡಿದ್ದಾನೆ. ಆದರೆ ಸೇವ್ ಮಾಡಿದಾಗ ಸುದೀಪ್ ಅವರಿಗೆ ಕೂಡ ಒಂದು ದೊಡ್ಡ ಶಾಕನ್ನು ಕೂಡ ಆಗುತ್ತೆ. ಅದೇನಪ್ಪ ಅಂದರೆ, ಹಣ ನಾನು ಇರೋದಿಲ್ಲ, ದಯವಿಟ್ಟು ನಾನು ಕಳಿಸಿ ಅಂತ ಕೂಡ ಕೇಳ್ಕೊಳ್ತಿದ್ದಾರೆ. ನೀವು ಏನು ಮಾತಾಡ್ತಿದ್ದೀರಾ ಅನ್ನೋ ಪ್ರಜ್ಞೆ ನಿಮಗೆ ಇದೆಯಾ ಅಂತ ಕೇಳಿದಾಗ, ಖಂಡಿತ ಇದೆಯಣ್ಣ, ದಯವಿಟ್ಟು ನನ್ನ ಕಳಿಸ್ಕೊಟ್ಬಿಡಿ. ನಾನು ಇವತ್ತು ಏನಾದರೂ ಮಾಡಿಕೊಂಡು ಹೊರಗಡೆ ಇದ್ದೆ, ಇವತ್ತು ಆಸ್ಪತ್ರೆಗೆ ಸೇರಿದ್ದೆ ಅಂದರೆ ಅದಕ್ಕೆ ಇವರಿಬ್ಬರೇ ಕಾರಣ. ಆ ಕಾರಣಕ್ಕಾಗಿ ನನಗೆ ಇಲ್ಲಿ ಮುಂದುವರಿಯಲು ಸಾಧ್ಯವಾಗ್ತಿಲ್ಲ, ದಯವಿಟ್ಟು ನನಗೆ ಕಳಿಸ್ಕೊಡಿ ಅಣ್ಣ, ನಾನು ನಮ್ಮ ತಂದೆ ತಾಯಿ ಹೊರಗಡೆ ಕಾಯ್ತಿದ್ದಾರೆ, ನಾನು ನಮ್ಮ ಊರಿಗೆ ಹೋಗಬೇಕು ಅಣ್ಣ ಅಂತೇಳಿ ಕೈ ಮುಗಿದು ಬೇಡ್ಕೊ.